ಅದೃಷ್ಟ ಕುಲಾಯಿಸಲು ಶ್ರೀಮಂತರ ಸೀಕ್ರೆಟ್ ಅಕ್ಷಯ ತೃತೀಯ ಆಚರಣೆ ಎನ್ನುವ ಅದ್ಭುತ ಮಾಹಿತಿ ನಿಮಗಾಗಿ. ಸ್ನೇಹಿತರೆ, ಅದಕ್ಕೂ ಮೊದಲು ನೀವು ಕೂಡ ಲಕ್ಷ್ಮೀನಾರಾಯಣರ ಆಶೀರ್ವಾದ ಬಯಸುವುದಾದರೆ, ನಿಮ್ಮ ಮನೆಯಲ್ಲಿ ಅದೃಷ್ಟ ಸದಾ ಅಕ್ಷಯವಾಗಿ ಇರಬೇಕೆಂದರೆ ಪೂರ್ತಿ ಮಾಹಿತಿ ನೋಡಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ವಿವರ್ಸ್ ಲೋಕ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ನಮೋ ನಮಃ ಎಂದು ಬರೆಯಿರಿ. ಸ್ನೇಹಿತರೆ, ಶ್ರೀಮಂತರಾಗಿ ಬದುಕಲು ಯಾರಿಗೆ ತಾನೇ ಇಷ್ಟ ಇರುವುದಿಲ್ಲ ಹೇಳಿ? ಪ್ರತಿಯೊಬ್ಬರೂ ಬಯಸುವುದು ಶ್ರೀಮಂತರಾಗಿ ಬದುಕಿ ಬಾಳಬೇಕು ಎಂಬ ಆಸೆ ಇದ್ದೇ ಇರುತ್ತೆ. ಆದರೆ ಈ ರೀತಿ ಮುಖ್ಯವಾದ ಅದೃಷ್ಟ ತರುವ ದಿನದಂದು ಮಾಡುವ ಸಣ್ಣ ಪುಟ್ಟ ಕೆಲಸಗಳು ನಿಮಗೆ ಬಹಳಷ್ಟು ಅದೃಷ್ಟ ತಂದುಕೊಡುತ್ತದೆ. ಅಕ್ಷಯ ತೃತೀಯ 2025 ಭಾರತದಲ್ಲಿ ಹಿಂದೂ ಸಮುದಾಯಕ್ಕೆ ಅತ್ಯಂತ ಮಂಗಳಕರವಾದ ಹಬ್ಬಗಳಲ್ಲಿ ಒಂದಾದ ಅಕ್ಷಯ ತೃತೀಯವನ್ನು ಈ ವರ್ಷ ಬುಧವಾರ ಏಪ್ರಿಲ್ 30, 2025ರಂದು ಆಚರಿಸಲಾಗುವುದು. ಈ ದಿನವು ಹಿಂದೂ ಕ್ಯಾಲೆಂಡರ್ ಪ್ರಕಾರ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ಚಾಂದ್ರಮಾನ ದಿನದಂದು ಬರುತ್ತದೆ. ಅಕ್ಷಯ ಎಂಬ ಪದದ ಅರ್ಥ ಶಾಶ್ವತ ಅಥವಾ ಎಂದಿಗೂ ಕಡಿಮೆಯಾಗದ. ಆದರೆ ತೃತೀಯ ಎಂದರೆ ಮೂರನೇ ದಿನ. ಅದರ ಹೆಸರಿಗೆ ತಕ್ಕಂತೆ ಈ ದಿನದಂದು ಮಾಡುವ ಯಾವುದೇ ಒಳ್ಳೆಯ ಕಾರ್ಯ, ಹೂಡಿಕೆ ಅಥವಾ ಆರಂಭವು ಶಾಶ್ವತ ಯಶಸ್ಸು ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಅಕ್ಷಯ ತೃತೀಯದೊಂದಿಗೆ ಸಂಬಂಧಿಸಿದ ಅತ್ಯಂತ ಪಾಲಿಸಬೇಕಾದ ಪದ್ಧತಿಗಳಲ್ಲಿ ಒಂದು ಚಿನ್ನವನ್ನು ಖರೀದಿಸುವುದು. ಇದನ್ನು ಸಂಪತ್ತು ಮತ್ತು ಭದ್ರತೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ವರ್ಷಗಳಲ್ಲಿ ಈ ಸಂಪ್ರದಾಯವು ಭಾರತೀಯ ಮನೆಗಳಲ್ಲಿ ಆಳವಾಗಿ ಬೇರೂರಿದೆ. ಕುಟುಂಬಗಳು ಈ ದಿನವನ್ನು ಗಮನಾರ್ಹ ಆರ್ಥಿಕ ಖರೀದಿಗಳನ್ನು ಮಾಡಲು ಅಥವಾ ಹೊಸ ಉದ್ಯಮಗಳನ್ನು ಪ್ರಾರಂಭಿಸಲು ಸೂಕ್ತ ದಿನವೆಂದು ಪರಿಗಣಿಸುತ್ತಾರೆ. ಆದರೆ ಚಿನ್ನವನ್ನೇ ಖರೀದಿ ಮಾಡಬೇಕೆಂದೇನಿಲ್ಲ. ಚಿನ್ನದಷ್ಟೇ ಅದೃಷ್ಟ ತರುವ ಈ ವಸ್ತುಗಳನ್ನು ಸಹ ಮನೆಗೆ ತಂದರೆ ಅದೃಷ್ಟ ಕುಲಾಯಿಸುವುದರಲ್ಲಿ ಅನುಮಾನವಿಲ್ಲ. 1. ತುಳಸಿ ಗಿಡ ತುಂಬಾ ಮಂಗಳಕರ. 2. ಕಲ್ಲುಪ್ಪು ಸಂಪತ್ತನ್ನು ಆಕರ್ಷಣೆ ಮಾಡುತ್ತದೆ. 3. ಹಳದಿ ಕವಡೆ ಲಾಕರ್ನಲ್ಲಿ ಇಡುವುದರಿಂದ ಹಣವನ್ನು ಆಕರ್ಷಣೆ ಮಾಡುತ್ತದೆ.
4. ಮಣ್ಣಿನ ಮಡಕೆ, ಚಿನ್ನ ತಂದಷ್ಟೇ ಅದೃಷ್ಟ ತರುತ್ತದೆ. 5. ಹಳದಿ ಸಾಸಿವೆ, ಲಕ್ಷ್ಮೀ ಸಂಕೇತ, ಸಂಪತ್ತು ಹೆಚ್ಚುತ್ತದೆ. 6. ಹತ್ತಿ, ಶಾಂತಿ ಸಮೃದ್ಧಿ ನೆಲೆಸುತ್ತದೆ. ಇನ್ನು ಅಕ್ಷಯ ತೃತೀಯದ ದಿನ ಶ್ರೀಮಂತರು ಅವರ ತನ್ನ ಲಾಕರ್ನಿಂದ ಹಳೆಯ ದುಡ್ಡನ್ನು ಆಕರ್ಷಿಸುವ ಗಂಟನ್ನು ತೆಗೆದು ಹೊಸದನ್ನು ಇಡುತ್ತಾರೆ. ಆದರೆ ಇದನ್ನು ಯಾರಿಗೂ ಹೇಳುವುದಿಲ್ಲ, ಬಹಳ ಗುಪ್ತವಾಗಿ ಮಾಡುತ್ತಾರೆ. ಅಕ್ಷಯ ತೃತೀಯ ಮುಹೂರ್ತ. ಅಕ್ಷಯ ತೃತೀಯ 2025 ದಿನಾಂಕ ಮತ್ತು ಸಮಯ. ತೃತೀಯ ತಿಥಿ ಆರಂಭ ಏಪ್ರಿಲ್ 29, 2025, 5:31 ಸಾಯಂಕಾಲ. ತೃತೀಯ ತಿಥಿ ಕೊನೆಗೊಳ್ಳುವುದು ಏಪ್ರಿಲ್ 30, 2025, 2:12 ಮಧ್ಯಾಹ್ನ. ಅಕ್ಷಯ ತೃತೀಯ ಪೂಜಾ ಮುಹೂರ್ತ ಏಪ್ರಿಲ್ 30, 2025, 5:40ರಿಂದ 12:18ರವರೆಗೆ. ಈ ದಿನದ ಮಹತ್ವ: ಜನರು ತಮ್ಮ ಜೀವನಕ್ಕೆ ಶುಭ ತರಲೆಂದು ಅಕ್ಷಯ ತೃತೀಯವನ್ನು ಆಚರಿಸುತ್ತಾರೆ. ಸಾಮಾನ್ಯ ನಂಬಿಕೆಯ ಪ್ರಕಾರ ಈ ದಿನದಂದು ಚಿನ್ನ ಮತ್ತು ಆಸ್ತಿಗಳನ್ನು ಖರೀದಿಸುವುದರಿಂದ ಭವಿಷ್ಯದಲ್ಲಿ ಸಮೃದ್ಧಿ ಮತ್ತು ಸಂಪತ್ತು ಬರುತ್ತದೆ. ಪುರಾಣಗಳ ಪ್ರಕಾರ ಅಕ್ಷಯ ತೃತೀಯದಂದು ಹಲವಾರು ಘಟನೆಗಳು ನಡೆದವು ಎಂದು ನಂಬಲಾಗಿದೆ. ಇದರಿಂದಾಗಿ ಆ ದಿನವು ಶುಭ ದಿನವಾಗಿದೆ. ಒಂದು ದಂತಕಥೆಯ ಪ್ರಕಾರ ಅಕ್ಷಯ ತೃತೀಯದಂದು 4 ಯುಗಗಳಲ್ಲಿ ಎರಡನೆಯದಾದ ತ್ರೇತಾಯುಗವು ಪ್ರಾರಂಭವಾಯಿತು ಮತ್ತು ವಿಷ್ಣುವಿನ 6ನೇ ಅವತಾರವಾದ ಪರಶುರಾಮನು ಜನಿಸಿದನು. ಅಲ್ಲದೆ ಮಹಾಭಾರತದ ಕರ್ತೃ ಮಹರ್ಷಿ ವೇದವ್ಯಾಸರು ಗಣೇಶನಿಗೆ ಮಹಾಕಾವ್ಯವನ್ನು ಹೇಳಲು ಪ್ರಾರಂಭಿಸಿದ್ದು ಈ ದಿನದಂದು ಎಂದು ಪರಿಗಣಿಸಲಾಗಿದೆ. ಈ ಸಂದರ್ಭದಲ್ಲಿ ಶ್ರೀಕೃಷ್ಣನು ತನ್ನ ಬಾಲ್ಯದ ಗೆಳೆಯ ಸುಧಾಮನನ್ನು ಭೇಟಿಯಾದನು. ಇನ್ನೊಂದು ಕಲ್ಪನೆಯ ಪ್ರಕಾರ ಗಂಗಾ ನದಿಯು ಅಕ್ಷಯ ತೃತೀಯದಂದು ಸ್ವರ್ಗದಿಂದ ಭೂಮಿಗೆ ಇಳಿದಳು. ಅಕ್ಷಯ ತೃತೀಯದಂದು ಚಿನ್ನವನ್ನು ಏಕೆ ಖರೀದಿಸಲಾಗುತ್ತದೆ ಎಂದರೆ, ಈ ದಿನವು ಹಲವಾರು ಪೌರಾಣಿಕ ಮತ್ತು ಧಾರ್ಮಿಕ ನಂಬಿಕೆಗಳೊಂದಿಗೆ ಸಂಬಂಧ ಹೊಂದಿದೆ. ಅವುಗಳಲ್ಲಿ ಒಂದು ಅಕ್ಷಯ ತೃತೀಯದಂದು ಚಿನ್ನವನ್ನು ಖರೀದಿಸುವುದು. ಜನರು ಚಿನ್ನದ ನಾಣ್ಯಗಳು, ಆಭರಣಗಳನ್ನು ಖರೀದಿಸಲು ಅಥವಾ ಅಮೂಲ್ಯ ಲೋಹದಲ್ಲಿ ಹೂಡಿಕೆ ಮಾಡಲು ಆಭರಣ ಅಂಗಡಿಗಳಿಗೆ ಸೇರುತ್ತಾರೆ. ಆದರೆ ಚಿನ್ನ ಏಕೆ ಎಂದರೆ, ಅಕ್ಷಯ ತೃತೀಯದಂದು ಚಿನ್ನ ಖರೀದಿಸುವುದರ ಹಿಂದಿನ ತಾರ್ಕಿಕತೆ ಬಹುಮುಖಿಯಾಗಿದೆ.
1. ಸಮೃದ್ಧಿಯ ಸಂಕೇತ. ಚಿನ್ನವು ಕೇವಲ ಲೋಹವಲ್ಲ, ಅದು ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಅಕ್ಷಯ ತೃತೀಯದಂದು ಚಿನ್ನವನ್ನು ಖರೀದಿಸುವುದು ಸಮೃದ್ಧಿಯನ್ನು ಆಹ್ವಾನಿಸುತ್ತದೆ ಮತ್ತು ಒಬ್ಬರ ಜೀವನದಲ್ಲಿ ಸಂಪತ್ತಿನ ನಿರಂತರ ಹರಿವನ್ನು ಖಚಿತಪಡಿಸುತ್ತದೆ ಎಂದು ನಂಬಲಾಗಿದೆ. 2. ಶುಭ ಸಮಯ. ಮೊದಲೇ ಹೇಳಿದಂತೆ ಅಕ್ಷಯ ತೃತೀಯವನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ಮಾಡುವ ಯಾವುದೇ ಹೂಡಿಕೆಯು ಫಲಪ್ರದ ಫಲಿತಾಂಶಗಳನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಇದು ಚಿನ್ನವನ್ನು ಖರೀದಿಸಲು ಸೂಕ್ತ ಸಮಯವಾಗಿದೆ. 3. ಸಾಂಸ್ಕೃತಿಕ ಸಂಪ್ರದಾಯ. ಅಕ್ಷಯ ತೃತೀಯದಂದು ಚಿನ್ನ ಖರೀದಿಸುವ ಸಂಪ್ರದಾಯವನ್ನು ತಲೆಮಾರುಗಳಿಂದ ರವಾನಿಸಲಾಗಿದೆ. ಇದು ಭಾರತೀಯ ಸಂಸ್ಕೃತಿಯಲ್ಲಿ ಆಳವಾಗಿ ಬೇರೂರಿದೆ ಮತ್ತು ಹಬ್ಬವನ್ನು ಗುರುತಿಸಲು ಒಂದು ಶುಭ ಮಾರ್ಗವೆಂದು ಪರಿಗಣಿಸಲಾಗಿದೆ. 4. ಅಕ್ಷಯ ತೃತೀಯದಂದು ಚಿನ್ನ ಖರೀದಿಸುವ ಸಂಪ್ರದಾಯವು ಸ್ಥಿರವಾಗಿ ಉಳಿದಿದ್ದರೂ ಆಧುನಿಕ ಕಾಲದಲ್ಲಿ ಅದರ ಮಹತ್ವವು ವಿಕಸನಗೊಂಡಿದೆ. ಇಂದು ಅನೇಕರು ಇದನ್ನು ಶುಭ ಹೂಡಿಕೆಯಾಗಿ ಮಾತ್ರವಲ್ಲದೆ ಆರ್ಥಿಕ ಸ್ಥಿರತೆಯನ್ನು ಭದ್ರಪಡಿಸಿಕೊಳ್ಳುವ ಮತ್ತು ಹಣದುಬ್ಬರದ ವಿರುದ್ಧ ರಕ್ಷಣೆ ನೀಡುವ ಸಾಧನವಾಗಿಯೂ ನೋಡುತ್ತಾರೆ. ಅಕ್ಷಯ ತೃತೀಯದಂದು ಏನು ಖರೀದಿಸಬೇಕು? ಅಕ್ಷಯ ತೃತೀಯ ದಿನದಂದು ಚಿನ್ನ ಮತ್ತು ಬೆಳ್ಳಿ ಆಭರಣಗಳನ್ನು ಖರೀದಿಸುವುದು ಶುಭ. ಹೀಗೆ ಮಾಡುವುದರಿಂದ ವರ್ಷವಿಡೀ ಆರ್ಥಿಕ ಲಾಭ ಪಡೆಯುವ ಸಾಧ್ಯತೆ ಇದೆ. ಅಕ್ಷಯ ತೃತೀಯ ದಿನದಂದು ನೀವು ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿಸಲು ಸಾಧ್ಯವಾಗದಿದ್ದರೆ ಆ ದಿನ ನೀವು ಮಣ್ಣಿನ ಪಾತ್ರೆಯನ್ನು ಖರೀದಿಸಬೇಕು. ಹೀಗೆ ಮಾಡುವುದರಿಂದ ವ್ಯಕ್ತಿಗೆ ಎಂದಿಗೂ ಹಣದ ಕೊರತೆ ಉಂಟಾಗುವುದಿಲ್ಲ ಎಂದು ನಂಬಲಾಗಿದೆ. ಅಕ್ಷಯ ತೃತೀಯದಂದು ನೀವು ಹಿತ್ತಾಳೆ ಅಥವಾ ತಾಮ್ರದ ಪಾತ್ರೆಗಳನ್ನು ಖರೀದಿಸಬಹುದು. ನೀವು ಬಯಸಿದರೆ ನೀವು ಲಕ್ಷ್ಮೀ ದೇವಿಯ ಹಿತ್ತಾಳೆಯ ವಿಗ್ರಹವನ್ನು ಖರೀದಿಸಿ ಮನೆಗೆ ತರಬಹುದು. ಇದಲ್ಲದೆ ನೀವು ಅಕ್ಷಯ ತೃತೀಯ ದಿನದಂದು ಹಳದಿ ಸಾಸಿವೆ, ಪರದ ಶಿವಲಿಂಗ ಮತ್ತು ಬಾರ್ಲಿಯನ್ನು ಸಹ ಖರೀದಿಸಬಹುದು. ಹೀಗೆ ಮಾಡುವುದರಿಂದ ವಿಷ್ಣು ಮತ್ತು ತಾಯಿ ಲಕ್ಷ್ಮಿ ಬೇಗನೆ ಸಂತೋಷ ಪಡುತ್ತಾರೆ ಎಂದು ನಂಬಲಾಗಿದೆ. ಅಕ್ಷಯ ತೃತೀಯದಂದು ಏನನ್ನು ಖರೀದಿಸಬಾರದು? ಅಕ್ಷಯ ತೃತೀಯ ದಿನದಂದು ಅಲ್ಯೂಮಿನಿಯಂ, ಸ್ಟೀಲ್ ಅಥವಾ ಪ್ಲಾಸ್ಟಿಕ್ ವಸ್ತುಗಳನ್ನು ಖರೀದಿಸುವುದನ್ನು ತಪ್ಪಿಸಬೇಕು. ಅಲ್ಲದೆ ಹಣದ ವಹಿವಾಟುಗಳನ್ನು ಮಾಡಬಾರದು. ಯಾರಿಗೂ ಸಾಲ ಕೊಡಬಾರದು ಮತ್ತು ಯಾರಿಂದಲೂ ಸಾಲವನ್ನು ಪಡೆಯಬಾರದು, ಮರೆಯದಿರಿ. ಇದಲ್ಲದೆ ಅಕ್ಷಯ ತೃತೀಯದಂದು ಮುಳ್ಳಿನ ಗಿಡಗಳು ಮತ್ತು ಕಪ್ಪು ಬಣ್ಣದ ಬಟ್ಟೆಗಳನ್ನು ಖರೀದಿಸುವುದು ಮಾಡಲೇಬಾರದು. ಇದು ಬಹಳ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಮರೆಯದಿರಿ ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.